Welcome to Roxy my world.
ನಾವೀಗ ಫಾರಮ್ ಮಾಲ್ಗೆ ಹೋಗ್ತಿದ್ದೇವೆ ಮಂಗಳೂರಿನ. ಸೊ ಅಲ್ಲಿ ಸೂಪರಾದ ಒಂದು ಬೆಕ್ಕಿ ಇದೆ. ಅದರ ನೇಮ್ ನೋಡಿದರೆ ಮಿಂಚು ಅಂತ. ಸೊ ವೆರಿ ನೈಸ್ ಇದೆ. ಹಾಗೆ ನಮ್ಮ ಹತ್ರ ಕೂಡ ಅಷ್ಟೇ ಚೆನ್ನಾಗಿ ಆಟ ಆಡ್ತದೆ. ಸೊ ಅದರ ಮನೆ ಕೂಡ ಸುಂದರವಾಗಿ. ಇದು ಮಿಂಚು, ಮಿಂಚು ಪುಚ್ಚೆದ ಒಂಜಿ ಇಲ್ಲ್ ಬಾರ್ ಶೋಕ್ ಉಂಡು ತೂಲೆ, ಎಂಚ ಉಂಡು ತೂಲೆ. ಸೊ ಇಂದು ಇಲ್ಲ್ ಮಿಂಚು ಹೌಸ್ ತೂಲೆ.
ಹಾಗೆ ನಾವು ಮಿಂಚನ್ನು ನೋಡ್ಕೊಂಡು ಐಸ್ ಕ್ರೀಮ್ ಪಾರ್ಲರಿಗೆ ಹೋಗ್ತಿದ್ದೇವೆ ಐಸ್ ಕ್ರೀಮ್ ತಿನ್ಲಿಕ್ಕೆ ಅಂತ. ಹಾಗೆ ನೀವು ಮಿಂಚನ್ನು ನೋಡಬೇಕಿದ್ರೆ ಫಾರಮ್ ಮನೆಗೆ ಹೋಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಎಲ್ರಿಗೂ.